ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು CSK related big update ಬರ್ತಾ ಇರೋದು. ಇವಾಗ CSK ಕನ್ಫರ್ಮಿಟಿನ ಅಂದ್ರೆ ಕ್ಲಾರಿಫಿಕೇಶನ್ ಕೊಟ್ಟಿರೋದಿಲ್ಲ MS Dhoni ಅವರು ಅಂತಾನೆ ಹೇಳ್ಬೋದು. ಏನು IPL ಆಟ ಆಡ್ತೇನೋ ಇಲ್ಲ ಅಂತ. ಅದೇ ರೀತಿಯಾಗಿ CSKಗೆ ಟ್ರೇಡಿಂಗ್ ಸುದ್ದಿ ಟಾಪ್ 3 ಅಪ್ಡೇಟ್ಗಳು ಯಾವ್ದು, ಅದರಲ್ಲಂತೂ ಒಂದು MS Dhoni related ಒಂದು ಟ್ರೇಡಿಂಗ್ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು. CSK ಈ ಪ್ಲೇಯರ್ ಜೊತೆಗೆ ಆ ಪ್ಲೇಯರ್, ರಾಜಸ್ಥಾನದ ಒಬ್ಬ ಪ್ಲೇಯರ್ ಜೊತೆಗೆ ಟ್ರೇಡಿಂಗ್ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ CSK ಈ ಬಾರಿ ಯಾರನ್ನ ರಿಲೀಸ್ ಅಂಡ್ ರಿಟರ್ನ್ ಮಾಡುತ್ತೆ, ಕೇಪಬಿಲಿಟಿ ಯಾರ್ಯಾರ ಚಾನ್ಸಸ್ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದೇ ಮೇನ್ ಹಾಕೊಂಡು CSK top 3 ಅಪ್ಡೇಟ್ಗಳನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದ್ರ ಮೊದಲೇದಾಗಿ CSK big ಟ್ರೇಡ್ಗಿಂತ ಮೊದಲೇದಾಗಿ MS Dhoni ಅವರು ಕನ್ಫರ್ಮಿಟಿಯನ್ನು ಕೊಟ್ಟಿರೋದು. ಅಂದ್ರೆ MS Dhoni ಅವರು ಹೇಳಿದ್ರು ಲಾಸ್ಟ್ CSK and match ನ ಆಟ ಆಡೋದು ಚೆಪಾಕಲೆ ಅಂತ. ಅದೇ ರೀತಿ ಈ ಬಾರಿ ಅಂತೂ ಚೆಪಾಕಲ್ ಆಗಲ್ಲ, ಏನಾದ್ರೂ ಗ್ರೂಪ್ ಸ್ಟೇಜ್ ಅಲ್ಲಿ ಎಲಿಮಿನೇಟ್ ಆದ್ರೆ ಚೆಪಾಕಲ್ ಆಗತ್ತೆ ಅಷ್ಟೇ, ಬಿಟ್ರೆ ಮತ್ತೇನಾಗಲ್ಲ. ಚೆಪಾಕಲ್ ಅಂತೂ ಈ ಬಾರಿ ಫೈನಲ್ ಅಂತೂ ಆಗದೆ ಇರೋದ್ರಿಂದ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ MS Dhoni ಅವರು IPL ಬರೋ ತನಕ ಕೂಡ ಸರ್ವೈವಲ್ ಆಗ್ತಾನೆ ಇರ್ತಾರೆ. ಇವಾಗ 43 44 ವರ್ಷನೂ ಈ ಬಾರಿ ಸೀಸನ್ ಅಲ್ಲಿ ಆಟ ಆಡ್ಬೇಕು ಅಂತ ಹೇಳಿದ್ರೆ ಇಷ್ಟು ಒನ್ ಆಫ್ the highest ವರ್ಷ ಆಟ ಆಡಿರುವಂತ ಕ್ರಿಕೆಟರ್ ಆಗ್ತಾರೆ IPL ನ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ MS Dhoni ಅವರು ಇವಾಗ CSK ಈ ಸೀಸನ್ ಆಟ ಆಡ್ತೇನೆ ಅಂತ ಕನ್ಫರ್ಮೇಷನ್ ಕೊಟ್ಟಿರೋದು. ಅದೇ ರೀತಿಯಾಗಿ ಅವರು ಕೂಡ ರಿಟರ್ನ್ ಆಗ್ತಾರೆ ಅಂತ ಅನ್ನಿಸ್ತಾ ಇರೋದು. ನನ್ನ ಪ್ರಕಾರ 6 ಕ್ರೋರ್ ಒಳಗೆ ಅಥವಾ 5 ಕ್ರೋರ್ ಒಳಗೆ ನನ್ನ ಪ್ರಕಾರ ರಿಟರ್ನ್ ಆಗ್ತಾರೆ MS Dhoni ಅವರು CSK ತಂಡದಲ್ಲಿ ಅಂತ ಅನ್ನಿಸ್ತಾ ಇರೋದು. ಇದಂತೂ 100% ಶ್ಯೂರ್ ಸುದ್ದಿ. ಅದೇ ರೀತಿ ಟ್ರೇಡಿಂಗ್ ಸುದ್ದಿ ಬರೋದಾದ್ರೆ ಟ್ರೇಡಿಂಗ್ ಅಲ್ಲಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. CSK management involve ಹಾಕೊಂಡು. ಅದು ಏನಪ್ಪಾ ಅಂತ ಹೇಳಿದ್ರೆ ರಾಜಸ್ಥಾನದ Sanju Samson, CSK home boy ಆಗಿರುವಂತ ಸಂಜು ಅವ್ರನ್ನ ಇವಾಗ ಟ್ರೇಡ್ ಮಾಡ್ಬೇಕು ಅಂತ. ಸಂಜು ಅವರು ನನ್ನ ಪ್ರಕಾರ ಟ್ರೇಡಿಂಗ್ ಆಗ್ತಾರಾ ಇಲ್ವಾ ಅನ್ನೋದು ಎಲ್ಲ ಕ್ರಿಸ್ಪಸ್ ಅವರು ಹೌದು, ಎಲ್ಲ ಕೂಡ ಕಾಮೆಂಟೇಟರ್ಸ್ಗಳು ಎಲ್ಲರೂ ಕೂಡ ತಮ್ಮ ಪೋಸ್ಟರ್ಸ್ಗಳಲ್ಲಿ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಅದನ್ನೇ ತಿಳಿಸ್ಕೊಡ್ತಿರೋದು. CSKಗೆ ಟ್ರೇಡ್ ಆಗ್ತಾರೆ ಇವರು ಅವ್ರು ಇವರು ಅಂತ ರೂಮರ್ಸ್ ಅಥವಾ ಆಫಿಷಿಯಲ್ ಹಾಕೊಂಡು ಕನ್ಫರ್ಮ್ ಆಗಿರೋದು. ಆದ್ರೆ ಇದು ಅಪ್ರೂವಲ್ ಆಗ್ತಾ ಇಲ್ಲ ಅಷ್ಟೇ ಬಿಟ್ರೆ ಅದು ಎರಡು ಟೀಮ್ ನ ಮಧ್ಯೆ ಎಲ್ಲ ಕೂಡ ಸರಿ ಆಗ್ತಾ ಇಲ್ಲ ಅನ್ನೋದು ರೂಮರ್ಸ್ಗಳು ಬರ್ತಾ ಇರೋದು ಅಷ್ಟೇ ಬಿಟ್ರೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಸಂಜು ಸ್ಯಾಮ್ಸನ್ 11 ವರ್ಷಗಳ ಕಾಲ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಆಟ ಆಡಿರೋದು ಅಷ್ಟು ಸಿಕ್ಕಾಪಟ್ಟೆ ದೀರ್ಘ. ವಿರಾಟ್ ಕೊಹ್ಲಿ ಅವರೊಬ್ಬರನ್ನ ಬಿಟ್ರೆ ಇವರೇ ನನ್ನ ಪ್ರಕಾರ ಹೆಚ್ಚಿನದಾಗಿ ಒಂದೇ ಟೀಮಲ್ಲಿ ಆಟ ಆಡಿರುವಂತದ್ದು ಅನ್ನಿಸ್ತಾ ಇರೋದು ಕಂಟಿನ್ಯೂಸ್ ಆಗಿ. ಅದಕ್ಕಾಗಿ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಇವರು ಒಳ್ಳೆದಾಗಿ ಕ್ಯಾಪ್ಟನ್ಸಿ ನಿಭಾಯಿಸಿದ್ದು, ಅದೇ ರೀತಿ ಬ್ಯಾಟಿಂಗ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರೋದು, ವಿಕೆಟ್ ಕೀಪಿಂಗ್ ಆಪ್ಷನ್ ಎಲ್ಲ ಕೂಡ ಟಾಪ್ ಅಲ್ಲಿ ಕಾಣಿಸ್ಕೊಳ್ತಿರೋದು ಸಂಜು ಸ್ಯಾಮ್ಸನ್ ಅವರು. ಅದ್ರ ಬಗ್ಗೆ ಏನು ಕೂಡ ಚಿಂತೆ ಇಲ್ಲ ಅಂತ ಅನ್ನಿಸ್ತಾ ಇರೋದು. ನನ್ನ ಪ್ರಕಾರ ಡೌಟ್ಫುಲ್ ಚೆಪಾಕ್ ಅಂದ್ರೆ ಸಂಜು ಅವ್ರನ್ನ CSK trade ಆಗೋದು ನನ್ನ ಪ್ರಕಾರ ಡೌಟ್ಫುಲ್. ಅದೇ ರೀತಿ CSK ಇಲ್ಲಿಂದ 2 ಆಪ್ಷನ್ ಕೊಟ್ಟಿದೆ ಅಂತೆ, ಸ್ಯಾಮ್ ಕರನ್ ಅಂಡ್ ಜಡೇಜಾ ಅವ್ರನ್ನ. ಅದಕ್ಕಾಗಿ 3 ಜನ ಟ್ರೇಡ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಡೌನ್ಫಾಲ್ ಆಗಿದೆ ಅಂತ ಟ್ರೇಡಿಂಗ್ ಸುದ್ದಿ ಅಂತ ಅನ್ನಿಸ್ತಾ ಇರೋದು. ಅಥವಾ ಜಡೇಜಾ ಅವ್ರು ಸ್ಯಾಮ್ ಕರನ್ ಒಬ್ಬರಾದ್ರೆ ಓಕೆ ಆಗಿತ್ತು, ಇಬ್ಬರನ್ನ ಟ್ರೇಡಿಂಗ್ ಅಲ್ಲಿ ಇಟ್ಟಿರೋದು, ಆ ಕಡೆಯಿಂದ ಒಬ್ಬರನ್ನ ಎಕ್ಸ್ಪೆಕ್ಟ್ ಮಾಡ್ತಿರೋದ್ರಿಂದ ಸ್ವಲ್ಪ ಟ್ರೇಡಿಂಗ್ ಕೆಳಗಡೆ ಇರೋದ್ರಿಂದ ಡೌಟ್ಫುಲ್ ಹಾಕೊಂಡಿದೆ ಅಂತ ಈ ಟ್ರೇಡಿಂಗ್ ಸುದ್ದಿ. ಅಥವಾ ಆದ್ರೂ ನಂಬ್ಲಿಕ್ಕೆ ಬರಲ್ಲ, ಜಡೇಜಾ ಅಂಡ್ ಸ್ಯಾಮ್ ಕರನ್ ಬಿಗ್ ನೇಮ್ಸ್ಗಳು ಇವಾಗ. ಆದ್ರೆ ಆಫಿಷಿಯಲ್ ಹಾಕೊಂಡೆ ಎಲ್ಲಾ ಬ್ರಾಡ್ಕಾಸ್ಟ್ ಚಾನಲ್ ಅಲ್ಲೂ ಕೂಡ ಇಲ್ಲಿ CSK and Rajasthan ಟ್ರೇಡ್ಗೆ ಸಿಕ್ಕಾಪಟ್ಟೆ
ಒಳ್ಳೆ ಎಕ್ಸ್ಪೆಕ್ಟ್ಗಳು ಬರ್ತಾ ಇರೋದು ಅಂದ್ರೆ ಪಕ್ಕ 100% ಟ್ರೇಡ್ ಆಗಿರೋದು ಇಲ್ಲಿ ಜಡೇಜಾ ಅಂಡ್ ಸ್ಯಾಮ್ ಕರನ್, ಅದೇ ರೀತಿಯಾಗಿ ಸಂಜು ಸ್ಯಾಮ್ಸನ್ ಅಂತ ಇವಾಗ ಅಪ್ಡೇಟ್ಗಳು ಬರ್ತಾ ಇರೋದು. ಆದ್ರೆ ಇದು 100% ಶ್ಯೂರ್ ಅಂತಾನೂ ಹೇಳಲ್ಲ ಅಥವಾ ಇದು 100% ಆಗಲ್ಲ ಅಂತಾನೂ ಹೇಳಲ್ಲ. ಒಟ್ನಲ್ಲಿ ಇದು ಎರಡರ ಟೀಮ್ ಮಧ್ಯೆ ಇಟ್ಕೊಂಡಿರೋದಂತಾನೆ ಹೇಳ್ಬೋದಾಗಿದೆ ಈ ಟ್ರೇಡಿಂಗ್ ಸುದ್ದಿ. ಅಷ್ಟೇ ಬಿಟ್ರೆ ಇವಾಗ ಧೋನಿ ಅವರೊಂದು ಕನ್ಫರ್ಮಿಟಿ ಆಗಿರೋದು, ಅದೇ ರೀತಿಯಾಗಿ ಟ್ರೇಡಿಂಗ್ ಸುದ್ದಿ ಎರಡು ಆಪ್ಷನ್ ಆಯ್ತು. ಅದೇ ರೀತಿಯಾಗಿ ಮೂರನೇದು ಹಾಕೊಂಡು ಇಲ್ಲಿ ಬರೋದಂತ ಹೇಳಿದ್ರೆ ಸ್ಕ್ವಾಡ್ ಅಲ್ಲಿ ಯಾರ್ಯಾರು ರಿಲೀಸ್ ಆಗ್ಬೋದು ಅಂತ. ಎಸ್, 15ನೇ ತಾರೀಕು ಅಂದ್ರೆ 3 ದಿನದಲ್ಲಿ ಇವಾಗ ಎಲ್ಲ ಪ್ಲೇಯರ್ಸ್ ಗಳ ರಿಟರ್ನ್ ಅಂಡ್ ರಿಲೀಸ್ ಎಲ್ಲ ಟೀಮ್ಸ್ಗಳು ಫ್ರಾಂಚೈಸ್ಗಳು ಕೊಡ್ಲೇಬೇಕು ಅಂತ ಡೆಡ್ ಲೈನ್ ಕೊಟ್ಟಿರೋದ್ರಿಂದ ಇವಾಗ IPL ನ BCCI, ಅದಕ್ಕಾಗಿ ಇಲ್ಲಿ IPL ಅಲ್ಲಿ ಇರುವಂತ ಎಲ್ಲ ಫ್ರಾಂಚೈಸಿಗಳು ಕೂಡ ಕೊಡ್ಲೇಬೇಕು 15ರೊಳಗೆ. ಆ ದಿನ ಆದ್ರೂ ಕೊಡ್ಲೇಬೇಕಾಗತ್ತೆ. ಆ ದಿನನೇ ಹೆಚ್ಚಿನಾಗಿ ಎಲ್ಲ ಟೀಮ್ಸ್ಗಳು ಕೊಡುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇರೋದು. ಅದಕ್ಕಾಗಿ ಇಲ್ಲಿ CSK ಹೋದ್ ಬಾರಿ ವರ್ಸ್ಟೆಸ್ಟ್ ಟೀಮ್ ಹಾಕೊಂಡು CSK ಏನು ಆ ರೀತಿ ಒಳ್ಳೆ ಸ್ಟ್ರಾಂಗ್ ಇರುವಂತ ಟೀಮ್ ಇದ್ರು ಕೂಡ ಈ ಪರ್ಫಾರ್ಮೆನ್ಸ್ ಏನೂ ಇಲ್ಲ ಹಾಕೊಂಡು ಅವರು ಸಿಕ್ಕಾಪಟ್ಟೆ ವೀಕ್ನೆಸ್ ನ ಅನುಭವಿಸ್ಕೊಂಡಿರೋದ್ರಿಂದ ಇಬ್ಬರವರು ಯಾವ್ಯಾವ ಪ್ಲೇಯರ್ಸ್ ರಿಲೀಸ್ ಆಗ್ಬೋದು, ಅದೇ ರೀತಿ ಎಷ್ಟು ಜನರನ್ನ ರಿಟರ್ನ್ ಮಾಡ್ಕೊಳ್ಬೋದು, ಆ ಟೀಮ್ ಯಾರ ಮೇಲೆ ಯೂಸ್ ಮಾಡ್ಕೊಳ್ಬೋದು ಅಂತ ತಿಳಿಸ್ತಾರೆ. ಮೊದಲದಾಗಿ ಸ್ಕ್ವಾಡ್ ನ ನೋಡ್ತಿರೋದು ಯಾರ್ಯಾರಿದ್ದು, ಋತುರಾಜ್ ಅವರು ಕ್ಯಾಪ್ಟನ್ ಆಗಿ, Jadeja, Shivam, Matheesha Pathirana, MSD, Rahul Tripathi, Devon Conway, Rachin Ravindra, Ashwin, Khaleel Ahmed, Noor Ahmad, Vijay Shankar, Sam Curran, Sheikh Rashid ಅವರು, ಅಶುಲ್ ಕಂಬೋಜ್ ಅವರು, Mukesh Choudhary, Deepak Hooda, Gurpreet and Nathan Ellis, Jamie Overton, Kemim Nagarkoti, ಅದೇ ರೀತಿಯಾಗಿ ರಾಮಕೃಷ್ಣ ಘೋಷ್, ಶ್ರೇಯಸ್ ಗೋಪಾಲ್, ವೈಷ್ಣವ್ ಬೀದಿ, ಅದೇ ಅಂಡ್ ಸಿದ್ಧಾರ್ಥ್ ಅವರು ಇದ್ರು ಅಂತಾನೆ ಹೇಳ್ಬೋದಾಗಿದೆ. ಇದು CSK squad ಆಗಿತ್ತು ಹೋದ್ ಬಾರಿ. ಇಲ್ಲಂತೂ ಸಿಕ್ಕಾಪಟ್ಟೆ ರಿಲೀಸ್ ಆಗ್ಬೋದು. ಮೇನ್ ಹಾಕೊಂಡು ಯಾರ್ಯಾರು ರಿಟರ್ನ್ ಆಗ್ಬೋದು ಅಂತ ಮಾತ್ರ ಹೇಳ್ತಾನೆ. ಎಸ್, ಇಲ್ಲಿ ರಿಟರ್ನ್ ಆಪ್ಷನ್ ಮೊದಲಾಗಿ ಬರ್ತಾರೆ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಅವರು ಒಂದು ರಿಟರ್ನ್ ಆಗ್ಬೋದು. ಅದೇ ರೀತಿಯಾಗಿ ಜಡೇಜಾ ಅವರು ಟ್ರೇಡಿಂಗ್ ಸುದ್ದಿ ಇರೋದ್ರಿಂದ ಇವ್ರದ್ದು ಏನು ಅಂತ ಕೂಡ ಎಕ್ಸ್ಪೆಕ್ಟೇಷನ್ ಇಲ್ಲ. ಶಿವಮ್ ಅವರು ರಿಟರ್ನ್ ಆಗ್ತಾರೆ, ಪತಿರಾಣ್ ಅವರೊಂದು ರಿಟರ್ನ್ ಆಗ್ತಾರೆ, MSD return ಆಗ್ತಾರೆ. ಅದು ಕೂಡ ಡೌಟ್ಫುಲ್. ಅಂದ್ರೆ ಇಲ್ಲಿ CSK ಇವರು ಇರುವಷ್ಟು ಮ್ಯಾಚ್ ಅನ್ನು CSK ಜೊತೆ ಆಟ ಆಡುವಂತ 100% ಹೋದಕ್ಕೆ MSD ಅವರು ಅಂತೂ ರಿಟರ್ನ್ ಆಗೇ ಆಗ್ತಾರೆ. ಹೋದ್ ಬಾರಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ರಾಹುಲ್ ತ್ರಿಪಾಠಿ ಅವರು ರಿಲೀಸ್ ಆಗೋದು, ಡೆವನ್ ಕಾನ್ವೆ ಅವರು ಕೂಡ ರಿಲೀಸ್ ಆಗ್ತಾರೆ, ರಚಿನ್ ರವೀಂದ್ರ ಅವರು ರಿಟರ್ನ್ ಆಗ್ತಾರೆ, ಅಶ್ವಿನ್ ಅವರು ರಿಲೀಸ್ ಆಗ್ತಾರೆ, ಖಲೀಲ್ ಅಹಮದ್ ಅವರು ರಿಟರ್ನ್ ಆಗುವಂತ ಸಾಧ್ಯತೆ ಇದೆ. ಅಥವಾ ನನ್ನ ಪ್ರಕಾರ ಇವರು ರಿಲೀಸ್ ಆಗ್ತಾರೆ ಅಂತ ಅನಿಸ್ತಾ ಇರೋದು. ನೂರ್ ಅಹಮದ್ ಅವರು ರಿಟರ್ನ್ ಆಗ್ತಾರೆ, ವಿಜಯ್ ಶಂಕರ್ ಅವರು ಕೂಡ ರಿಲೀಸ್ ಆಗ್ತಾರೆ, ಸ್ಯಾಮ್ ಕರನ್ ಅವರು ಅಂಡ್ ಜಡೇಜಾ ಅವ್ರದ್ದೊಂದು ಸ್ವಲ್ಪ ಟ್ರೇಡಿಂಗ್ ಸುದ್ದಿ ಇರೋದ್ರಿಂದ ಡೌಟ್ಫುಲ್. ಅಂಡ್ ಇಲ್ಲಿ ಶೇಖ್ ರಶೀದ್ ಅವರು ರಿಲೀಸ್ ಆಗ್ತಾರೆ, ಅನ್ಶುಲ್ ಕಂಬೋಜ್ ಅವರು ಕೂಡ ರಿಲೀಸ್ ಆಗ್ತಾರೆ, ಮುಖೇಶ್ ಚೌಧರಿ ಅವರು ಇರ್ತಾರೆ, ಅದೇ ರೀತಿಯಾಗಿ ದೀಪಕ್ ಹೂಡ ಅವರು ರಿಲೀಸ್ ಆಗ್ತಾರೆ, ಗುರ್ಪ್ರೀತ್ ಸಿಂಗ್ ಅವರು ರಿಲೀಸ್ ಆಗ್ತಾರೆ, ನೇತನ್ ಎಲಿಸ್ ಅವರು ರಿಟರ್ನ್ ಆಗ್ತಾರೆ, ಜಿಮ್ಮಿ ಓಟನ್ ಅವರು ಕೂಡ ರಿಟರ್ನ್ ಆಗುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ ಅಲ್ಲಿ ಇರುವಂತ 5ಕ್ಕೆ 5 ಪ್ಲೇಯರ್ಸ್ ರಿಲೀಸ್ ಆಗೋದು. 6ರಿಂದ 7 ಜನ ಪ್ಲೇಯರ್ಸ್ ಗಳನ್ನ ಮಾತ್ರ ಇಲ್ಲಿ CSK return ಮಾಡುವಂತ ಸಾಧ್ಯತೆ. ಅದೇ ಹೇಳಿದ್ನಲ್ಲ, ಒಂದು ಋತುರಾಜ್ ಅವರು, ರಚಿನ್ ರವೀಂದ್ರ, ಶಿವಮ್ ದುಬೆ, ಮತೀಶ ಪತಿರಾಣ, MSD and ಇಲ್ಲಿ ನೂರ್ ಅಹಮದ್ ಅವರು ಒಂದು ಆಗ್ತಾರೆ. ಇಲ್ಲಿ ನೋಡ್ತಾರೋ ಮಟ್ಟಿಗೆ Nathan Ellis and Jamie Overton ಅವರೊಂದು ಆಗುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ CSK team ನ ನೋಡ್ತಾ ಇರೋ ಮಟ್ಟಿಗೆ. ಇಲ್ಲಿ ಮೇನ್ ಹಾಕೊಂಡು ಜಡೇಜಾ ಅಂಡ್ ಸ್ಯಾಮ್ ಕರನ್ ಅವರು ಒಬ್ರದ್ದು ರೂಮರ್ಸ್ ಹರಡ್ತಾ ಇರೋದು ಅಷ್ಟೇ ಬಿಟ್ಟು ಒಳ್ಳೆ ಪರ್ಸ್ ವ್ಯಾಲ್ಯೂ ಇಂದ ಈ ಸಲ CSK ಹೋಗುತ್ತೆ. ಇದೆಲ್ಲವನ್ನ ಬಿಟ್ಟಾಕ್ರು ಕೂಡ ಆರು ಪ್ಲೇಯರ್ಸ್ ಗಳನ್ನ ನನ್ನ ಪ್ರಕಾರ ರಿಟರ್ನ್ ಮಾಡುವಂತ ಸಾಧ್ಯತೆ, ಮತ್ತೆ ಎಲ್ಲರನ್ನು ಕೂಡ ರಿಲೀಸ್ ಮಾಡ್ತಾರೆ CSK. ಹೋದ ಬಾರಿಯ ಪಾಯಿಂಟ್ಸ್ ಟೇಬಲ್ ನ ನೋಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಉರಿಯೋದಂತ ಹೌದು CSK ಅಭಿಮಾನಿಗಳಿಗೆ. ನೋಡು ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು CSK ಬಂದಿರುವಂತ ಅಪ್ಡೇಟ್ MSD ಅವ್ರ ಬಗ್ಗೆ ಅಂಡ್ ಟೀಮ್ ನ ಬಗ್ಗೆ ಅಂಡ್ ರಿಲೀಸ್ ಅಂಡ್ ರಿಟರ್ನ್ ಬಗ್ಗೆ ಬಂದಿರುವಂತ ಅಪ್ಡೇಟ್ ಆಗಿತ್ತು ಅಂಡ್ ಟ್ರೇಡಿಂಗ್ ಸುದ್ದಿನೂ ಕೂಡ. ನಿಮ್ಗೆ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.